ಗೈಸ್, ಫೈನಲಿ ನೋಡಿ ಸುಜಿತ್ ಅವರು. ಬ್ರೋ, Janhvi ಗೊತ್ತಾಗಿರೋ ಭಾಷೆಯಲ್ಲಿ ಹೇಳೋಣ, ಎಷ್ಟು ಖುಷಿ ಆಗ್ತಿದೆ?
Thank you.
How happy are you feeling?
जा Janhvi मैंने आपको प्रॉमिस जान्वी मैंने आपको प्रॉमिस किया था, मैं आपको जानवी मैंने आपको प्रॉमिस किया था। कट ಮಾಡಿರಲ್ಲ.
ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. Speak with Sushan YouTube ಚಾನಲ್ಗೆ ಸ್ವಾಗತ. ಇದೊಂದು ಸ್ಪೆಷಲ್ ವ್ಲಾಗ್ ಆಕ್ಚುಲಿ. ನಿಮ್ಗೆ ಗೊತ್ತಿತ್ತು, ಆ, Sujeeth Gowdru ಒಂದು ಚಾಲೆಂಜ್ ನ ಮಾಡಿದ್ರು. ಬಟ್ ಅವರಂತೂ ಚಾಲೆಂಜ್ ನೆರವೇರ್ಸಕ್ಕಾಗಿಲ್ಲ. ಬಟ್ ಅವರು ಈಗ Jahnavi Kapoor ಆರಿ ಅವ್ರನ್ನ ಮೀಟ್ ಆಗ್ಬಿಟ್ಟು ಅವರ ಒಂದು ಫಿಲಮ್ಗೆ ಇವತ್ತು ಮೂವತ್ತು ಜನ ಕರ್ಕೊ ಬರ್ತೀನಿ ಅಂತ ಹೇಳಿದ್ದಾರೆ. Let see ಅದ ಮಾಡ್ತಾರ ಅಂತ. Let me take you to there. Finally ನೋಡಿ ಗೈಸ್, ನಾನೀಗ ಬಂದಾಯ್ತು, ಓರಿಯನ್ ಮಾಲ್ ಹತ್ರ ಹೋಗ್ತಾ ಇದ್ದೀನಿ. I think ಇದು ಸುಜಿತ್ಗೂ ಒಂದು ಫುಲ್ ಸರ್ಪ್ರೈಸ್ ಆಗಿರುತ್ತೆ. ಯಾಕಂದ್ರೆ ಅವನಿಗೆ ಗುರು ಮೂವತ್ತು ಜನಕ್ಕೆ ಟಿಕೆಟ್ ಮಾಡಿದ್ಯಾ, ನನಗೆ ಎಲ್ಲಿ ಟಿಕೆಟ್ ಅಂತ ಮೆಸೇಜ್ ಮಾಡಿದ್ದೆ. ಬಟ್ ಅವನಿಗೆ ಸರ್ಪ್ರೈಸ್ ಕೊಟ್ಬಿಟ್ಟು ನಾನೇ ಟಿಕೆಟ್ ಬುಕ್ ಮಾಡ್ಬಿಟ್ಟು ನಮ್ಮ Jahnavi Kapoor ಅವರ ಮಿಸ್ಟರ್ ಅಂಡ್ ಮಿಸ್ ಮಾಹಿ ನೋಡೋಕೆ ಹೋಗ್ತಾ ಇದೀನಿ. ಸೊ ನೋಡೋಣ, ಅವನು ಅವ್ನ ಚಾಲೆಂಜ್ ನಿಜವಾಗ್ಲೂ ಕಂಪ್ಲೀಟ್ ಮಾಡಿದಾನ, ಮೂವತ್ತು ಜನ ಇದಾರ ಅಂತ ಲೆಕ್ಕ ಹಾಕಂತೂ ನಿಮ್ ಪಕ್ಕ ತೋರಿಸ್ತೀನಿ. ಬನ್ನಿ, let's go. You can see I am passing through Sheraton ಮೂಲಕ ಪಾಸ್ ಆಗ್ಬಿಟ್ಟು ಟುವರ್ಡ್ಸ್ ಓರಿಯನ್ ಮಾಲ್ ಹೋಗ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಆಲ್ರೆಡಿ ನೋಡಿ ಒಂದ್ ಗಂಟೆ ಐದು ನಿಮಿಷ ಆಲ್ರೆಡಿ ಆಗೋಗ್ಬಿಟ್ಟಿದೆ. ಬಟ್ ಸ್ಟಿಲ್ ಈ ದೊಡ್ಡ ಪಿ we hours ಅಲ್ಲೆಲ್ಲ ಒಂದು five minutes to ten minutes ads run ಆಗುತ್ತೆ. ಸೊ ಸ್ಟಾರ್ಟ್ ಆಗೋದು ಆಬ್ವಿಯಸ್ಲಿ ಒಂದು ಗಂಟೆ ಹತ್ತು ನಿಮಿಷ ಆಗುತ್ತೆ. ಸೊ that's why ಇನ್ನು ಧೈರ್ಯದಲ್ಲಿ ಹೋಗ್ತಾ ಇದ್ದೀನಿ. ಹಾಗೆ ಗೈಸ್, ಇದು ಒಂಥರ ಚಾಲೆಂಜ್ಗೆ ಚಾಲೆಂಜ್ ಥರ ನೋಡಿ, ಬರೀ ಹಂಡ್ರೆಡ್ ರುಪೀಸ್ ಇದೆ. ಸೊ ನೋಡೋಣ, ಚಾಲೆಂಜ್ ಕಂಪ್ಲೀಟ್ ಮಾಡ್ತಾರಾ ಅನ್ನೋದೇ ಒಂದು ಚಾಲೆಂಜ್ ಅನ್ಕೊಂಡು ವಿಡಿಯೋ ಮಾಡ್ತಿದ್ದೀನಿ. Let's go, let's see what happens. ನೋಡಿ, ಫೈನಲಿ ಟಿಕೆಟ್ ಬುಕ್ ಮಾಡ್ತಾ ಇದ್ದೀನಿ. ಒಂದೇ ಒಂದ್ ಸೀಟು ನನ್ನ ಪುಣ್ಯ ತರ ಸಿಕ್ಕಿದೆ.
Mister and Missus Mahi Hindi movie one P M to one ticket.
Yeah yeah one P M sir.
You will get your tickets through S M S or WhatsApp.
Okay, ಈಗ ಎಷ್ಟೊತ್ತಲ್ಲಿ ಶುರು?
Movie one P M ಅಲ್ವಾ? ಒಂದೊಂದು ಟೂ ಮಿನಿಟ್ಸ್ ಅಲ್ಲಿ ಮೂವಿ ಸ್ಟಾರ್ಟ್ ಆಗುತ್ತೆ.
ಟೂ ಮಿನಿಟ್ಸ್ ಅಲ್ಲಿ ಟೂ ಮಿನಿಟ್ಸ್ ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಒಂಚೂರು ಮಿಸ್ ಮಾಡಲ್ಲ ಅನ್ಕೊಂಡಿದೀನಿ. Okay, let's go. ನಾನೇ ಟಿಕೆಟ್ ಬುಕ್ ಮಾಡಿದೀನಿ. ಜಾನ್ವಿ ಟಿಕೆಟ್ ಬುಕ್ ಮಾಡಾಯ್ತು, ಇನ್ನೇನು ಹೋಗಿ ಮ್ಯಾಚ್ ನೋಡೋದಷ್ಟೇ ಕಪಡ. ಸೊ ಯಾವ ಆಡಿ ಗೊತ್ತಿಲ್ಲ. By mister and missus Mahi ಕೌನ್ಸಾ ಆಡಿ ಚೆಕ್ ಕೀಜಿಯೇ. ಸೊ ಸುಜೀತ್ ಗೌಡ್ರೆ ಫುಲ್ ಸರ್ಪ್ರೈಸ್ ಇದು. ಗೈಸ್, ಆಡಿ ಫೈ ಅಂತೆ, ಆಡಿ ಫೈ ಹೋಗ್ತಾ ಇದೀನಿ. ನಮ್ ಸುಜೀತ್ ಬ್ರೋಗೆ ಫುಲ್ ಸರ್ಪ್ರೈಸ್ ಪ್ಯಾಕೇಜ್ ಇದು ಬಿಡಿ. ಅವ್ನ್ ನಾನ್ ಬರ್ತೀನಿ ಅಂತಾನೆ ಗೊತ್ತಿಲ್ಲ. ಮಿಸ್ಟರ್ ಅಂಡ್ ಮಿಸ್ಸಸ್ ಮಾಹಿ ಹೋಗ್ತಾ ಇದೀನಿ. ಗೌಡ್ರು ಬಂದೇ ಬಿಟ್ಟವ್ರೆ, ಇಲ್ಲೇ ಇದಾರೆ.
ಎಫ್ ಸಿಕ್ಸ್ ಲೋ ಆರು
ಮೂವತ್ತು ಜನ ಟಿಕೆಟ್ ಬುಕ್ ಮಾಡಿ
ನೂರು ಮೂವತ್ತೆಲ್ಲ ಐತೆ.
ನೂರ್ ಮಾಡ್ಬಿಟ್ಟವ್ರಂತೆ ಮೂವತ್ತಿರೋದು. Wow Janhvi, this is coming right to you. ನೋಡಿ, ಬಟ್ ನಾನ್ ಸಪ್ರೇಟ್ ಆಗಿ ಬುಕ್ ಮಾಡ್ಕೊ ಬಂದಿದ್ದೀನಿ. Sujeeth Gowdru ನಮ್ಮಲ್ಲಿ ಮಾತಾಡ್ಸೋಣ. ನಂದಲ್ಲಿ ತರ್ಟೀನ್ ಸೀಟ್ ನಂಬರು, ಅಲ್ಲಿ ಗೋದರ್ ಎನ್ ನೈನ್ಟೀನ್ ಕೂತಾಯ್ತು. Sujeeth Gowdru ಫುಲ್ ಓಡಾಡ್ತಿದಾರೆ. ಸ್ಟಾರ್ಟ್ ಆಗಿದೆ ಮೂವಿ. ಎಕ್ಸಾಕ್ಟ್ ಆನ್ ಟೈಮ್ ಬಂದಿದೀವಪ್ಪ, ಅದೇ ಖುಷಿ. ನೋಡ್ಕೊಬಿಡಿ, Mister and Mistress Mahi, Jahnavi Kapoor. ಅರೆ Looks like ultimate, guys, ultimate. Jahnavi Kapoor. Wow, wow, what a game. Congratulations, Janhvi. I'm loving this movie somehow. All the best, Rajkumar Rao. Intermission ಅನ್ಸುತ್ತೆ ಯಾಕೋ, ಇಂಟರ್ವಲ್ ಪಕ್ಕಾ ಇಂಟರ್ವಲ್ ಈಗ ನನ್ಗೆ ಯಾಕೋ. Yes bro, guess right, correct guess. That's the interval.
The magic of.
ಗೌಡ್ರೆ, ಹೆಂಗೈತೆ ಫೀಲಿಂಗ್? ಸರಿ, ಸುಮ್ನೆ. Sujeeth ಗೌಡ್ರಿಗೆ ಫುಲ್ಲು ಫ್ಯಾನ್ಸ್ ಆಗ್ಬಿಟ್ಟವ್ರೆ Jahnavi Kapoor ಇಂದ. Sushan ಬೇಡ ಮಗ. ಓ
ನಾವ್ ನೋಡಿ ಇವರೇ.
ನೋಡಿ, ಇದು Sujeeth Gowdru ಫ್ಯಾನ್ಸ್. ಗೌಡ್ರೆ, ಎಷ್ಟು ಹ್ಯಾಪಿ ಫೀಲ್ ಆಗ್ತದೆ?
ಏನಿಲ್ಲ ಗುರು, ಏನ್ ಹ್ಯಾಪಿ ಫೀಲ್ ಎಲ್ಲ ಇಲ್ಲ. ಮತ್ತೆ ಸಿಗ್ತಾರಣ ಜಾನ್ವಿ ಕಪೂರ್ಗೆ.
ಆಸಮ್ ಆಸಮ್. ಜಾನ್ವಿ ಕಪೂರ್ಗೆ ಏನ್ ಹೇಳ್ತೀರಾ? ಥಿಯೇಟರ್ ಅಲ್ಲಿ ಯಾರಿಗೋಸ್ಕರ ನೋಡಿ?